ಅಂತಿಮ ಹಂತವನ್ನ ತಲುಪಿದೆ ಧರ್ಮಸ್ಥಳ ಬುರುಡೆ ಪ್ರಕರಣ. ಮುಂದಿನ ವಾರವೇ ಕೋರ್ಟ್ಗೆ ಪ್ರಕರಣ ವರದಿ ಸಲ್ಲಿಕೆ ಆಗಲಿದೆ. ಈ ತಿಂಗಳಲ್ಲಿ ತನಿಖೆಯನ್ನ ಮುಗಿಸೋದಕ್ಕೆ ಸರ್ಕಾರದಿಂದ ಸೂಚನೆ ಕೂಡ ಸಿಕ್ಕಿರುವಂತದ್ದು. ಹೀಗಾಗಿ ಮುಂದಿನ ವಾರವೇ ವರದಿಯನ್ನ ಸಲ್ಲಿಸಲಿದೆ ಎಸ್ಐಟಿ. ನ್ಯಾಯಾಲಯಕ್ಕೆ ರಿಪೋರ್ಟ್ ಸಲ್ಲಿಸೋದಕ್ಕೆ ನಡೆದಿದೆಯಾ ಸಿದ್ಧತೆ? ಮುಂದಿನ ವಾರ ಧರ್ಮಸ್ಥಳದ ರಹಸ್ಯ ಹಾಗಾದ್ರೆ ಬಟಾ ಬಯಲಾಗುತ್ತಾ? ರಾಜ್ಯ ರಾಜಕಾರಣ ಅಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಸಂಚಲನ ಮೂಡಿಸಿದಂತಹ ಪ್ರಕರಣ ಧರ್ಮಸ್ಥಳ ಪ್ರಕರಣ. ಈ ಧರ್ಮಸ್ಥಳ ಪ್ರಕರಣ ಕೊನೆಯದಾಗಿ ಕೊನೆಯ ಹಂತಕ್ಕೆ, ಕೊನೆಯ ಘಟ್ಟಕ್ಕೆ ಬಂದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಧರ್ಮಸ್ಥಳ ಸೀಕ್ರೆಟ್ ಬಯಲಾಗೋದಕ್ಕೆ ಡೇಟ್ ಕೂಡ ಫಿಕ್ಸ್ ಆಗಿದೆ. ಅಂತಿಮ ಹಂತವನ್ನ ತಲುಪಿರುವಂತದ್ದು ಧರ್ಮಸ್ಥಳ ಬುರುಡೆ ಪ್ರಕರಣ. ಮುಂದಿನ ವಾರ ಕೋರ್ಟ್ಗೆ ಪ್ರಕರಣದ ಕಂಪ್ಲೀಟ್ ವರದಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ತರಾತುರಿಯಲ್ಲಿ ಇದ್ದಾರೆ. ಈ ತಿಂಗಳಲ್ಲಿ ತನಿಖೆಯನ್ನ ಅಂತ್ಯ ಮಾಡ್ತಾರೆ. ಸರ್ಕಾರದಿಂದ ಸೂಚನೆ ಕೂಡ ಹೊರಬೀಳುತ್ತೆ. ಅದಾದ ನಂತರ ಎಸ್ಐಟಿ ಅಧಿಕಾರಿಗಳು ಮುಂದಿನ ವಾರ ಕಂಪ್ಲೀಟ್ ವರದಿಯನ್ನ, ಈಗಾಗಲೇ ಏನು ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ಚಿನ್ನಯ್ಯ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಆ ಸಮೀರ್ ಎಂ ಡಿ ಆಗಿರ್ಬೋದು, ಸುಜಾತಾ ಭಟ್ ಆಗಿರ್ಬೋದು, ಇತ್ತ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಅನೇಕ ಅನೇಕರು ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂಥ ಮಾಹಿತಿ ಒಂದು ಕಡೆ ಲಭ್ಯ ಆಯಿತು. ಸೊ ಹಾಗಾಗಿ ಎಲ್ಲರನ್ನ ಕರೆಸಿ ಎಸ್ I T ಅಧಿಕಾರಿಗಳು ಪ್ರಮುಖವಾಗಿ ಚರ್ಚೆ ಕೂಡ ನಡೆಸಿ ಒಂದಷ್ಟು ವಿಚಾರಗಳನ್ನ ಆ, ತಿಳಿ ಹೇಳುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಅವ್ರ ಹತ್ರ ಏನೇನು ವಿಷಯಗಳನ್ನ ಗ್ರಾಬ್ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡುವಂತಹ ಕೆಲಸ ಆಗಿದೆ. ಈಗ ಈ ಕೇಸ್ಗೆ ಸಂಬಂಧಪಟ್ಟಂತೆ ಹಲವು ಆಯಾಮಗಳಲ್ಲಿ ವಿಚಾರಣೆ ನಡೆಸಿರುವಂತಹ ಎಸ್ I T ಅಧಿಕಾರಿಗಳು ರಿಪೋರ್ಟ್ ಅನ್ನ ಸಲ್ಲಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಂತೆ. ಈ ತಿಂಗಳಲ್ಲೇ ಎಲ್ಲಾ ಪ್ರಕ್ರಿಯೆ ಮುಗಿಸೋದಕ್ಕೆ ಸರ್ಕಾರ ಸೂಚನೆಯನ್ನು ಕೂಡ ಕೊಟ್ಟಿದೆ. ಒಟ್ಟಾರೆಯಾಗಿ ರಾಜ್ಯದಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಧರ್ಮಸ್ಥಳ ಪ್ರಕರಣದ ರಹಸ್ಯ ಬಯಲಾಗುವ ದಿನಗಳು ಹತ್ರ ಬಂದೇ ಬಿಡ್ತು. ಎಸ್ಐಟಿ ತನಿಖೆ ಕೂಡ ಅಂತಿಮ ಹಂತವನ್ನ ತಲುಪೇ ಬಿಡ್ತು. ಇದರ ನಡುವೆ ಸರ್ಕಾರ ಕೂಡ ಎಸ್ಐಟಿ ವರದಿ ಸಲ್ಲಿಕೆಗೆ ಡೆಡ್ಲೈನ್ ಅನ್ನ ಕೊಟ್ಟಿದೆ ಎನ್ನಲಾಗ್ತಾ ಇದೆ. ಈ ತಿಂಗಳಲ್ಲೇ ಪ್ರಕ್ರಿಯೆ ಮುಗಿಸೋದಕ್ಕೆ ಸರ್ಕಾರದಿಂದಲೂ ಕೂಡ ಖಡಕ್ ಸೂಚನೆ ರವಾನೆ ಆಗಿತ್ತು ಅಂತ ತಿಳಿದು ಬಂದಿರುವಂತದ್ದು. ಏನೇ ಆಗಿರ್ಬೋದು, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಲಿಂದ ಮೇಲೆ ಆರೋಪಗಳು ಕೂಡ ಕೇಳಿ ಬಂತು. ಎಷ್ಟೋ ಅತ್ಯಾಚಾರಗಳು, ಅನಾಚಾರಗಳು ಧರ್ಮಸ್ಥಳದಲ್ಲಿ ಆಗಿದೆ ಅಂತ ಎಸ್ಐಟಿ ಅಧಿಕಾರಿಗಳಿಗೆ ತಿಳಿ ಹೇಳಿದ್ರು. ಹಾಗಾಗಿ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅಂಡ್ ಟೀಮ್ ತನಿಖೆ ನಡೆಸಿತು. ಕೇಸ್ಗೆ ಸಂಬಂಧಪಟ್ಟಂತೆ ಹಲವು ಆಯಾಮಗಳಲ್ಲೂ ಕೂಡ ವಿಚಾರಣೆ ನಡೆಸಿರುವಂತಹ ಎಸ್ಐಟಿ ಅಧಿಕಾರಿಗಳು ರಿಪೋರ್ಟ್ ಅನ್ನ ಸಲ್ಲಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಂತೆ. ಈ ತಿಂಗಳಲ್ಲೇ ಎಲ್ಲಾ ಪ್ರಕ್ರಿಯೆ ಮುಗಿಸೋದಕ್ಕೆ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಮುಂದಿನ ವಾರವೇ ಬಯಲಾಗುತ್ತಾ ಹಾಗಾದ್ರೆ ರಹಸ್ಯ?
ಮುಂದಿನ ವಾರದಲ್ಲಿ Dharmasthala case ತನಿಖೆಯ ಎಸ್ಐಟಿ ರಿಪೋರ್ಟ್ ಸಲ್ಲಿಸುವ ಸಾಧ್ಯತೆ ಇದೆ. ಈಗಾಗಲೇ ಸರ್ಕಾರದಿಂದಲೂ ಸೂಚನೆ ಬಂದ ಹಿನ್ನೆಲೆ ನ್ಯಾಯಾಲಯಕ್ಕೆ ರಿಪೋರ್ಟ್ ಸಲ್ಲಿಸೋದಕ್ಕೆ ಸಿದ್ಧತೆ ನಡೆದಿದ್ದು, ಮುಂದಿನ ವಾರ ಧರ್ಮಸ್ಥಳ ರಹಸ್ಯ ಬಯಲಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇರುವಂತದ್ದು. ಯಾಕಂತಂದ್ರೆ ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಹೆಣಗಳನ್ನ ಹೂತಿಟ್ಟಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿಯೊಬ್ಬರು ನೀಡಿದ ದೂರಿನ ಆಧಾರದಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಜುಲೈ ನಾಲ್ಕರಂದು ಪ್ರಕರಣ ಕೂಡ ದಾಖಲಾಗಿತ್ತು. ಅಂದಿನಿಂದ Dharmasthala case ಭಾರಿ ದೊಡ್ಡ ಮಟ್ಟದಲ್ಲಿ ಸದ್ದು ಗದ್ದಲವನ್ನ ಉಂಟು ಮಾಡಿತ್ತು. ಇದರ ನಡು ನಡುವೆನೇ ಈಗ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ನ್ಯಾಯಾಧೀಶರ ಎದುರು ವಿವರವಾದ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಸ್ಥಿ ಪಂಜರದ ಸಮೇತ ದೂರು ಕೂಡ ಸಲ್ಲಿಸಿದ್ದ. ಇನ್ನು ದೂರುದಾರ ತಾನೇ ಹೂತಿಟ್ಟಿದ್ದ ತಲೆಬುರುಡೆ ಅಂತ ಹೇಳಿ ಅಸ್ಥಿ ಪಂಜರದ ಸಮೇತ ದೂರನ್ನು ಕೂಡ ಕೊಟ್ಟಿರ್ತಾನೆ. ಈ ಬಗ್ಗೆ ಪರ ವಿರೋಧದ ಚರ್ಚೆ ಕೂಡ ಆಗಿರುತ್ತೆ. ಏನು ಈ ಚರ್ಚೆ ಜೋರಾದ ಬಳಿಕ ಸರ್ಕಾರ ಈ ಪ್ರಕರಣದ ತನಿಖೆಯನ್ನ ಎಸ್ಐಟಿ ಹೆಗಲಿಗೆ ಕೊಟ್ಟಿತ್ತು. ಸೊ ತನಿಖೆಯನ್ನ ಎಸ್ಐಟಿ ಅಧಿಕಾರಿಗಳು ಬಹಳ ಅಚ್ಚುಕಟ್ಟಾಗಿ ನಡೆಸಿದ್ರು. ಅನಾಮಿಕನ ಹೇಳಿಕೆ ಮೇಲೆ ಎಸ್ಐಟಿ ತಂಡ ಶೋಧ ಕಾರ್ಯವನ್ನು ಕೂಡ ನಡೆಸಿತು. ಹದಿಮೂರಕ್ಕೂ ಹೆಚ್ಚು ಪಾಯಿಂಟ್ಗಳಲ್ಲಿ ಅಸ್ಥಿ ಪಂಜರದ ಅವಶೇಷಗಳಿಗೂ ಏನಿದೆಯಲ್ಲ ಉತ್ಖನನ ಕಾರ್ಯ ಕೂಡ ನಡೆಸಿತು. ಸಿಕ್ಕ ಅವಶೇಷಗಳನ್ನ ದೂರುದಾರರ ಪರ ವಕೀಲರು ಹಾಗೆ ಪಂಚರ ಸಮ್ಮುಖದಲ್ಲೇ ಪೊಲೀಸರು ಸ್ವಾಧೀನಕ್ಕೆ ಪಡ್ಕೊಂಡ್ರು. ಅನೇಕ ವಿಚಾರಣೆ ನಡೆಸಿದ ಬಳಿಕ ದೂರುದಾರನನ್ನೇ ವಶಕ್ಕೆ ಪಡೆಯಲಾಯಿತು. ಇದೀಗ ದೂರುದಾರ ಚಿನ್ನಯ್ಯ ಶಿವಮೊಗ್ಗ ಜೈಲಿನಲ್ಲಿ ಒಂದ್ ಕಡೆ ಇದ್ದಾನೆ. ದೂರುದಾರ ತೋರಿದಂತಹ ಜಾಗದಲ್ಲಿ ಸರಿಯಾದ ಅಸ್ಥಿ ಪಂಜರ ಸಿಗದ ಹಿನ್ನೆಲೆಯಲ್ಲಿ Dharmasthala case ಹಿಂದೆ ಷಡ್ಯಂತ್ರ ಅಡಗಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿದೆ. ಎಲ್ಲ ಊಹಾಪೋಹಗಳಿಗೂ ತೆರೆ ಬೀಳುವ ಸಮಯ ಅಂತೂ ಇಂತೂ ಬಂದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನೇ ಆಗಿರ್ಬೋದು, ಧರ್ಮಸ್ಥಳ ವಿಷಯಕ್ಕೆ ಸಂಬಂಧಪಟ್ಟಂತೆ ತ ಭಕ್ತಾದಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಏನಾಗಿದೆ ಏನು ನಾವು ಕೂಡ ತಿಳ್ಕೋಬೇಕು. ನಿಜವಾಗ್ಲೂ ಕೂಡ ಅಲ್ಲಿ ಅತ್ಯಾಚಾರ ಪ್ರಕರಣಗಳು ಆಗಿದೆಯಾ ಇಲ್ವಾ? ಸುಖಾಸುಮ್ಮನೆ ಧರ್ಮಸ್ಥಳದ ಮೇಲೆ ಈ ರೀತಿಯಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರಾ? ಧರ್ಮಸ್ಥಳದಲ್ಲಿ ಆ ಏನು ಅಂತಂದ್ರೆ ಧರ್ಮ ಧರ್ಮಸ್ಥಳ ಅಂತಂದ್ರೆ ಅದೊಂದು ಧರ್ಮಕ್ಷೇತ್ರ ಅಷ್ಟೇ. ಆ ಧರ್ಮಕ್ಷೇತ್ರಕ್ಕೆ ಕೋಟ್ಯಾಂತರ ಭಕ್ತಾದಿಗಳಿದ್ದಾರೆ. ಅವರ ಮನಸ್ಸಿಗೆ ಘಾಸಿ ಆಗುವಂತಹ ಕೆಲಸ ಕೂಡ ಆಗಿದೆ. ಸೊ ಹಾಗಾಗಿ ಆ ಭಕ್ತಾದಿಗಳು ಕೂಡ ನೆಮ್ಮದಿಯ ನಿಟ್ಟುಸಿರನ್ನ ಬಿಡಬೇಕು ಅಂತಂದ್ರೆ ಅದೇನಿದೆ ರಿಸಲ್ಟ್ ಆಚೆ ಬರಬೇಕಾಗಿದೆ. ನೋಡೋಣ. ಹಾಗಾದ್ರೆ ನ್ಯಾಯಾಲಯಕ್ಕೆ ರಿಪೋರ್ಟ್ ಸಲ್ಲಿಸಿ ಆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಒಂದು ದಿಟ್ಟ ಹೆಜ್ಜೆಯನ್ನ ಇಡೋದಕ್ಕೆ ಮುಂದಾಗಿದ್ದಾರೆ. ರಿಪೋರ್ಟ್ ಬಂದ ನಂತರ ಏನಾಗುತ್ತೆ ಏನು, ಪಾಸಿಟಿವಾ ಆರ್ ನೆಗೆಟಿವಾ ಅನ್ನೋದನ್ನ ನೋಡ್ಲೇಬೇಕಾಗತ್ತೆ.